ಈ ವಿಡಿಯೋದಲ್ಲಿ ನಾನು ನಿಮಗೆ ಸೀರಿನ ಫಾಲ್ಸ್ ಹಾಕೋ ಟೈಮ್ನಲ್ಲಿ ಮೇಲ್ಗಡೆ ಕೈವಲಿಗೆ ಯಾವ ತರ ಹಾಕ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಫಸ್ಟ್ ಇವಾಗ ಫಾಲ್ಸ್ ನ ಕೆಳಗಡೆ ಜಾಯಿಂಟ್ ಮಾಡ್ಕೊಂತ ಇದ್ದೀನಿ. ಕೆಳಗಡೆ ಈ ತರ ರಾಟಿ ಹೊಲಿಗೆ ಹಾಕೋಬೇಕು. ರಾಟಿ ಹೊಲಿಗೆ ಹಾಕೊಂತ ಇದ್ದೀನಿ. ಇದು ಬಂದು ಜಿಗ್ ಜಾಗ್ ಫಾಲ್ಸ್ ರಾಟಿ ಇರೋದು, ನಂದು ಮಷಿನ್ ಇರೋದು. ನಿಮ್ಮ ಹತ್ರ ನಾರ್ಮಲ್ ಮಷಿನ್ ಇದ್ರೆ ನಾರ್ಮಲ್ ಮಷಿನ್ ಅಲ್ಲೂ ಹಾಕೋಬಹುದು. ಕೆಳಗಡೆ ಫಸ್ಟ್ ಈ ಫಾಲ್ಸ್ ನ ಜೋಡಿಸಿ ಈ ತರ ಫುಲ್ ಫಾಲ್ಸ್ ನ ಜೋಡಿಸ್ಕೊಂಡ್ಬಿಡ್ಬೇಕು ಕೆಳಗಡೆ. ಅದಾದ್ಮೇಲೆ ನಿಮಗೆ ಕೈ ಹೊಲಿಗೆ ಹಾಕೋದನ್ನ ತೋರಿಸ್ತೀನಿ ನಾನು. ಸೊ ಇವಾಗ ನಾನು ಎಲ್ ಇಲ್ಲಿ ಎಂಡ್ ವರೆಗೂ ಹೊಲ್ಕೊಂಡಿದ್ದೀನಿ. ಇಲ್ಲಿ ಒಂದ್ ಸ್ವಲ್ಪ ಈ ತರ ಫೋಲ್ಡಿಂಗ್ ಇದೆ ನೋಡ್ರಿ, ಇದನ್ನ ಇದೇ ತರ ಫೋಲ್ಡ್ ಮಾಡ್ತಾ ಇದ್ದೀನಿ. ಇದೇ ತರ ಫೋಲ್ಡ್ ಮಾಡಿ ಇಲ್ಲಿವರೆಗೂ ಹೊಲ್ದು ಇದೊಂದ್ ಸ್ವಲ್ಪ ರಫ್ ಮಾಡಿ ಇದನ್ನ ತೆಗೆದ್ಬಿಡ್ಬೇಕು. ಫಾಲ್ಸ್ ಜಾಯಿಂಟ್ ಮಾಡುವಾಗ ಈ ಕಡೆ ಒಂದ್ ಸ್ವಲ್ಪ ಒಂದ್ ಎರಡು ಗೇನ್ನಷ್ಟು ಬಟ್ಟಿ ಬಿಡಬೇಕು. ಬಟ್ಟಿ ಬಿಟ್ಟು ಇಲ್ಲಿಂದ ಫಾಲ್ಸ್ ನ ಜಾಯಿಂಟ್ ಮಾಡ್ಬೇಕು. ಸೊ ಇವಾಗ ನಿಮಗೆ ಕೈ ಹೊಲಿಗೆ ಯಾವ ತರ ಹಾಕ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಸೊ ಇವಾಗ ಈ ಕಡೆ ಬಟ್ಟೆ ಓಪನ್ ಇದೆ ಅಲ್ಲ, ಈ ಕಡೆ ಸ್ವಲ್ಪ ಈ ಕಡೆ ಫೋಲ್ಡ್ ಮಾಡಿ ಹೊಲ್ಕೊಂಡಿದ್ದೆ ನೋಡ್ರಿ. ಇದು ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ ನಿಮ್ಗೆ, ಒಂದ್ ಚೂರು ಫಸ್ಟಿಗೆ ಹಾಕೊಳೋದು. ಇಲ್ಲೊಂದ್ ಸ್ವಲ್ಪ ಸ್ಲೋ ಹಾಕೋಬೇಕು. ಈ ತರ ಮಡಿಚ್ಕೋಬೇಕು. ಮಡಿಚ್ಕೊಂಡು ಇಲ್ಲಿಂದ ನಾವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು. ಡಬಲ್ ಎಳಿ ದಾರ ತಗೊಂಡಿದ್ದೀನಿ ನಾನು. ಯಾವಾಗ್ಲೂ ಡಬಲ್ ಎಳಿ ದಾರದಿಂದ ಹಾಕ್ತೇನೆ, ಹಾಗಾಗಿ ನಾನು ಡಬಲ್ ಎಳಿ ದಾರ ತಗೊಂಡಿದ್ದೀನಿ. ನೀವು ಸಿಂಗಲ್ ಕೂಡ ತಗೋಬಹುದು. ಇಲ್ಲಿ ಓಪನ್ ಐತಲ್ಲ, ಇಲ್ಲಿ ಒಂದೆರಡು ಗುಂಡು ಪಿನ್ ಈ ತರ ನೀವು ಹಾಕೊಂಡ್ರೆ ನಿಮಗೆ ಗ್ರಿಪ್ ಸಿಗುತ್ತೆ. ಹಾಕೊಂಡ್ರು ಹಾಕೋಬಹುದು, ಇಲ್ಲ ಹಂಗನೂ ಹಾಕ್ಬೋದು. ಇಲ್ಲಿ ಒಂದ್ ಸ್ವಲ್ಪ not not ಹಾಕೊಂಡಿದ್ದೀನಿ, ಅಂದ್ರೆ ಕಟ್ ಗಂಟು ಹಾಕೊಂಡಿದ್ದೀನಿ. ಇಲ್ಲಿಂದ ನಾನು ಇದನ್ನ ಕೈ ಹೊಲಿಗೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಅಲ್ಲಿ ಕೈ ಇದನ್ನ ಗುಂಡು ಪಿನ್ ಹಾಕೊಂಡಿದ್ರಿಂದ ಇಲ್ಲಿ ಏನು ಜರಿಯಂಗಿಲ್ಲ ಅದು ಬಟ್ಟಿ. ನಾವು ಈಸಿಯಾಗಿ ಈ ತರ ಇಲ್ಲಿ ಹಾಕೊಂತ ಹೋಗ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. ದಾರ ಸರಿ ಹಿಡ್ಕೋಬೇಕು. ಇಲ್ಲಿ ದಾರ ನೀವು ಲೂಸ್ ಬಿಟ್ರೆ ದಾರ ಗುಂಜಾಗುತ್ತೆ. ಈ ತರ ಜಗ್ಬೇಕು. ಇಲ್ಲಿವರೆಗೂ ಹಿಂಗೆ ಹಾಕೋಬೇಕು. ಸೊ ಇವಾಗ ಇಲ್ಲಿವರೆಗೂ ನಾವು ನಾಟ್ ಹಾಕೊಂಡಿದ್ರೆ ನಾಟ್ ಹಾಕೊಂಡು ಇಲ್ಲಿ ಸೂಜಿ ಸ್ಟಾಪ್ ಮಾಡಿ ಇದನ್ನ ನಾನು ಇವಾಗ ಹಿಂಗೆ ಹಿಡ್ಕೋಬಹುದು. ಹಿಂಗೆ ಹಿಡ್ಕೊಂಡ್ರೆ ಏನಾಗ್ತೈತಿ, ಈ ತರ ಆಗ್ತೈತಿ. ಆಮೇಲೆ ನಮಗೆ ಕೈ ಹೊಲಿಗೆ ಹಾಕಕ್ ಕೂಡ ಈಸಿ ಆಗಂಗಿಲ್ಲ. ಇದನ್ನ ಏನ್ ಮಾಡ್ಬೇಕು, ಇದನ್ನ ಒಂದೆರಡು ಟೈಪ್ ಈ ತರ ನೀಟಾಗಿ ಫೋಲ್ಡ್ ಮಾಡ್ಕೊಡ್ರಿ. ಈ ತರ ಫೋಲ್ಡ್ ಮಾಡ್ಕೊಳೋದ್ರಿಂದ ನಮಗೆ ಕೈ ಹೊಲಿಗೆ ಹಾಕಕ್ಕೂ ಈಸಿ ಆಗ್ತೈತಿ, ಕೆಲಸನೂ ಫಾಸ್ಟ್ ಆಗಿ ಆಗ್ತೈತಿ. ಮತ್ತೆ ಇಲ್ಲಿ ಸುಕ್ಕು ಬರಂಗಿಲ್ಲ, ಕ್ಲಾತ್ ನಲ್ಲಿ ಸುಕ್ಕು ಬರಂಗಿಲ್ಲ. ಈ ತರ ಟೈಟ್ ಆಗಿ ಇಟ್ಕೊಳ್ರಿ. ಟೈಟ್ ಆಗಿ ಇಟ್ಕೊಂಡು ಇಲ್ಲಿ ನಮಗೆ ಇಲ್ಲಿ ಕೈ ಹಿಡ್ಕೊಳಕ್ಕೂ ಈಸಿ ಆಗುತ್ತೆ. ಇಲ್ಲಿಂದ ನೀವು ಈ ತರ ಒಂದ್ ಸ್ವಲ್ಪ ಹಾಕೋಬೇಕು. ಹಾಕೊಂಡು ಈ ದಾರ ಹಿಡ್ಕೋಬೇಕು. ದಾರ ಹಿಡ್ಕೊಳ್ಳಿಲ್ಲ ಅಂದ್ರೆ ಗುಂಜಾಗ್ಬಿಡುತ್ತೆ. ದಾರ ಹಿಡ್ಕೊಂಡು ಹಿಂಗ್ ಜಗ್ ಬಿಡ್ಬೇಕು. ಮತ್ತೆ ಅಷ್ಟಾದ್ಮೇಲೆ ನೆಕ್ಸ್ಟ್ ಮತ್ತೆ ಮಾಡಿ ನೋಡು. ಸೊ ಇಷ್ಟ ಆಯ್ತಲ್ವಾ? ಇಷ್ಟ ಆದ್ಮೇಲೆ ಇಲ್ಲಿ ನಮಗೆ ನೋಡ್ರಿ ಯಾವ ತರ ಗ್ರಿಪ್ ಸಿಗುತ್ತೆ ಅಂತ ಹೇಳಿ. ಈ ತರ ನಮ್ ಕೈ ಹಿಡಿದ ಈ ತರ ಕೈ ಹೊಲಿಗೆ ಹಾಕಕ್ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ಹಿಂಗ್ ಮಾಡೋದ್ರಿಂದ. ಆಮೇಲೆ ಟೈಟ್ ಆಗಿನೂ ಕೊಡುತ್ತೆ, ಈಸಿಯಾಗಿ ಫಾಸ್ಟ್ ಆಗಿ ಹಾಕ್ಬೋದು ನಾವಿಲ್ಲಿ ಕೈ ಹೊಲಿಗೆನ. ಈ ತರ ಒಂದ್ ಐದಾರು ಸತಿ ಹಾಕಿ ಹಿಂಗ್ ಸಡನ್ ಆಗಿ ಒಂದೇ ಟೈಮ್ಗೆ ತೆಗೆದು ಬಿಡ್ಬೋದು. ಇಲ್ಲಿಂದ ಇಲ್ಲಿವರೆಗೂ ಹಾಕ್ಮೇಲೆ ಮತ್ತೆ ಇಲ್ಲಿಗೆ ನಾವು ಮತ್ತೆ ಬೇರೆ ಬಟ್ಟೆನ ಆ ತರ ಜೋಡಿಸ್ಕೋಬೇಕು. ಸೊ ಇವಾಗ ಇಲ್ಲಿವರೆಗೂ ಹಾಕಿದ್ದೀನಿ ನೋಡ್ರಿ ನಾನು. ಇಲ್ಲಿವರೆಗೂ ಹಾಕಿದಾದ್ಮೇಲೆ ಇದನ್ನ ಓಪನ್ ಮಾಡ್ಕೊಂತೇನೆ. ಓಪನ್ ಮಾಡ್ಕೊಂಡು ಮತ್ತೆ ಈ ಕಡೆಯಿಂದ ಫೋಲ್ಡ್ ಮಾಡ್ತೇನೆ. ಇಲ್ಲಿಂದ ಕರೆಕ್ಟ್ ಆಗಿ ಇದು ಫಸ್ಟ್ ಈ ತರ ನೀಟಾಗಿ ಮಾಡ್ಕೊಂಡು ಇದನ್ನ ಫೋಲ್ಡ್ ಮಾಡ್ತೇನೆ. ಫೋಲ್ಡ್ ಮಾಡಿ ಮತ್ತೆ ಈ ತರ ಲಾಕ್ ಮಾಡ್ಕೊಂತೇನೆ. ಲಾಕ್ ಮಾಡ್ಕೊಂಡು ಇಲ್ಲಿಂದ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತೇನೆ. ಸೊ ಫ್ರೆಂಡ್ಸ್, ಇವಾಗ ನಾನು ಕಂಪ್ಲೀಟ್ ಆಗಿ ಮುಗಿಸಿದ್ದೀನಿ. ಈ ತರ ಬರುತ್ತೆ. ಮೇಲ್ಗಡೆ ಕೆಳಗಡೆಯಿಂದ ನಾವು ಫಸ್ಟ್ ಜಿಗ್ಜಾಗ್ ಮಾಡ್ಕೊಂಡು ಮೇಲ್ಗಡೆಯಿಂದ ಕೈವಲಿಗೆ ಹಾಕೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಬಟ್ ಅದರಲ್ಲಿ ಫಾಸ್ಟ್ ಆಗಿದ್ರಿಂದ ನಿಮಗೆ ಅರ್ಥ ಆಗಿಲ್ಲ ಅನ್ಕೊಂತೀನಿ. ಸೊ ಹಂಗಾಗಿ ಇವತ್ತು ನಿಮಗೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಿದ್ದೀನಿ.